ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಎಸ್ ಎಲ್ ಭೈರಪ್ಪರವರ ಬಗ್ಗೆ ಸಂಪೂರ್ಣ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ. ಎಸ್ ಎಲ್ ಭೈರಪ್ಪ ಸಂಕ್ಷಿಪ್ತ ಮಾಹಿತಿ. ವೈಯಕ್ತಿಕ ಮಾಹಿತಿ. ಪೂರ್ಣ ಹೆಸರು ಶ್ರೀಲಕ್ಷ್ಮೀನಾರಾಯಣ ಭೈರಪ್ಪ. ಜನನ ಜುಲೈ ಇಪ್ಪತ್ತು, ಒಂದು ಸಾವಿರ ಒಂಬೈನೂರ ಮೂವತ್ತೊಂದು, ಸಾಂಹೇಬಾಳ, ಮೈಸೂರು ಜಿಲ್ಲೆ. ವೃತ್ತಿ ಕನ್ನಡ ಕಾದಂಬರಿಕಾರ, ತತ್ವಚಿಂತಕ, ಪ್ರಾಧ್ಯಾಪಕ. ಸಾಹಿತ್ಯ ಶೈಲಿ ಮತ್ತು ವೈಶಿಷ್ಟ್ಯಗಳು: ವಾಸ್ತವಾಧಾರಿತ ಬರವಣಿಗೆ, ತತ್ವಶಾಸ್ತ್ರ, ಇತಿಹಾಸ, ಸಂಸ್ಕೃತಿ, ನೈತಿಕತೆ ಹಾಗೂ ಸಾಮಾಜಿಕ ಸಮಸ್ಯೆಗಳ ಚಿಂತನೆ, ಪಾತ್ರಗಳ ಮನಃಶಾಸ್ತ್ರೀಯ ವಿಶ್ಲೇಷಣೆಯಲ್ಲಿ ನಿಪುಣತೆ. ಅವರ ಕೃತಿಗಳು ಭಾರತೀಯ ಸಂಸ್ಕೃತಿ, ಇತಿಹಾಸ ಮತ್ತು ಮೌಲ್ಯಗಳ ಬಗ್ಗೆ ಚಿಂತನೆಗೆ ಪ್ರೇರೇಪಿಸುತ್ತವೆ. ಪ್ರಮುಖ ಕಾದಂಬರಿಗಳು: ಪಾರಿವಾಳ, ವಂಶವೃಕ್ಷ, ಸಾರ್ಥ, ಆವರಣ, ಮಂದ್ರ, ತಿಮ್ಮನ ಕಥೆ, ಧಾರೆಯೊಂದು. ಪ್ರಶಸ್ತಿಗಳು ಮತ್ತು ಗೌರವಗಳು: ಪದ್ಮಭೂಷಣ ಎರಡು ಸಾವಿರ ಇಪ್ಪತ್ತ್ಮೂರು, ಪದ್ಮಶ್ರೀ ಎರಡು ಸಾವಿರ ಹದಿನಾರು ಸಾಹಿತ್ಯ ಸೇವೆಗೆ, ಸರಸ್ವತಿ ಸಮ್ಮಾನ್ ಎರಡು ಸಾವಿರ ಹತ್ತು, ಮಾಂದ್ರ, ಪಂಪ ಪ್ರಶಸ್ತಿ ಎರಡು ಸಾವಿರ ಐದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದು ದಾಟು, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಸಾವಿರ ಒಂಬೈನೂರ ಅರವತ್ತಾರು ವಂಶವೃಕ್ಷ, ಎನ್ ಟಿ ಆರ್ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರ ಏಳು, ಗುಲಬರ್ಗಾ ವಿಶ್ವವಿದ್ಯಾನಿಲಯ ಗೌರವಾರ್ಹ ಡಾಕ್ಟರೇಟ್ ಎರಡು ಸಾವಿರ ಏಳು, ಅಮೃತ ಕೀರ್ತಿ ಪುರಸ್ಕಾರ ಎರಡು ಸಾವಿರ ಇಪ್ಪತ್ತು ವೈದಿಕ ತತ್ವಶಾಸ್ತ್ರ ಮತ್ತು ಸಂಸ್ಕೃತಿ ಕ್ಷೇತ್ರಕ್ಕೆ, ನೃಪತುಂಗ ಸಾಹಿತ್ಯ ಪ್ರಶಸ್ತಿ ಎರಡು ಸಾವಿರ ಹದಿನೆಂಟು. ಸಾಹಿತ್ಯ ಪ್ರಭಾವ. ಕನ್ನಡ ಸಾಹಿತ್ಯದಲ್ಲಿ ಚಿಂತನೆಯ ಲೇಖಕ ಎಂದೇ ಖ್ಯಾತಿ ಪಡೆದವರು. ಆಧುನಿಕ ಕನ್ನಡ ಕಾದಂಬರಿಕಾರರಲ್ಲಿ ಪ್ರಮುಖ ಸ್ಥಾನ. ಅವರ ಕೃತಿಗಳು ಅನೇಕ ಭಾರತೀಯ ಭಾಷೆಗಳಿಗೆ ಅನುವಾದಗೊಂಡಿವೆ. ಇತಿಹಾಸ, ಸಂಸ್ಕೃತಿ, ಧರ್ಮ, ಸಮಾಜ ಎಂಬ ನಾಲ್ಕು ಕ್ಷೇತ್ರಗಳ ಮೇಲೆ ಆಳವಾದ ಚಿಂತನೆ ಮೂಡಿಸಿದವರು. ಸ್ಪರ್ಧಾತ್ಮಕ ಪರೀಕ್ಷೆಗೆ ಮುಖ್ಯ ಅಂಶಗಳು. ಒಂದು ಜನನ ಒಂದು ಸಾವಿರ ಒಂಬೈನೂರ ಮೂವತ್ತೊಂದು, ಮೈಸೂರು ಜಿಲ್ಲೆ. ಎರಡು ವೃತ್ತಿ ಕಾದಂಬರಿಕಾರ, ತತ್ವಚಿಂತಕ. ಮೂರು ಪ್ರಮುಖ ಕೃತಿಗಳು ಆವರಣ, ಮಂದ್ರ, ಸಾರ್ಥ, ವಂಶವೃಕ್ಷ. ನಾಲ್ಕು ಪ್ರಶಸ್ತಿ ಪದ್ಮಭೂಷಣ, ಸರಸ್ವತಿ ಸಮ್ಮಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿ. ಐದು ವಿಶೇಷತೆ ಇತಿಹಾಸಾಧಾರಿತ ಹಾಗೂ ತತ್ವಚಿಂತನೆಯ ಕಾದಂಬರಿಗಳು. ಧನ್ಯವಾದಗಳು.